ಆದರೆ ಇವತ್ತಿನ ಸ್ಟ್ರೆಂತ್ ನೋಡಿದ್ರೆ ಪಾಪ ನಮಗೆ ಬೇಜಾರಾಯ್ತೈತೆ. ನಾವಿದ್ದಾಗ ಒಂದು ಸೆಕ್ಷನಲ್ಲಿ ಮೂವತ್ತೈದು ನಲ್ವತ್ತು ಜನ ಇದ್ವಿ. ಇವತ್ತು ನೋಡಿದ್ರೆ ಟೋಟಲಿ ಸೇರಿಸಿ ಮೂವತ್ತೈದು ಜನ ಬರ್ತಾ ಇಲ್ಲ. ನಾವು ಆದ್ರೆ ಸೂರ್ಯವರಿಗೆ ಒಂದು ಮಾತು ಗಮನ ತಂದಿದ್ವಿ, ಡಿ ಕೆ ಸುರೇಶ್ ಸಾಹೇಬರಿಗೆ ಹೈಟೆಕ್ ಸ್ಕೂಲ್ ಮಾಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ. ಆಯಿತು, ಸ್ಟ್ರೆಂತ್ ನೋಡ್ಬಿಟ್ಟು ಅವ್ರು ನಮಗೆ ಪರ್ಮಿಷನ್ ಕೊಡೋದು. ನಮ್ಗೆ ಇನ್ನು ದಿನ ಮುಂದಿನ ದಿನದಲ್ಲಿ ನೀವೆಲ್ಲ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ, ಮನೆ ಮನೆಗೆ ಹೋಗಿ ಎಲ್ಲ ಕೇಳಿ ನೀವು ಮಾಡಿ ಒಂದು ನೂರು ಜನ ಮೆಂಬರ್ಸ್ ದಾಟಿಸ್ತೀವಿ. ನಮಗೆ ಹೈಟೆಕ್ ಸ್ಕೂಲ್ ಮಾಡೋಕೆ ನಾವು ಪ್ರಯತ್ನ ಅಂತೂ ಮಾಡ್ತೀವಿ. ಹಾಂ, ಅಷ್ಟೇ ನಾನು ಮಾತು ಮುಗಿಸ್ತೀನಿ.
ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇಲ್ಲ, ತುಂಬ ಬೇಜಾರಾಗ್ತಾ ಇದೆ, ತುಂಬ ಬೇಜಾರಾಗ್ತಾ ಇದೆ. ಯಾಕೆ ಬೇಜಾರಾಗ್ತಾ ಇದೆ ಗೊತ್ತಾ? ನೀವುಗಳು ಬೆಳಗ್ಗೆ ಎದ್ದೇಳ್ಬೇಕಾ, ಓದ್ಬೇಕಾ, ಶಾಲೆಗೆ ಬರ್ಬೇಕಾ, ರೆಡಿ ಆಗ್ಬೇಕಾ, ನಿಮ್ಮನ್ನೆಲ್ಲ ಮಾಡ್ಬೇಕಂತಂದ್ರೆ ನಿಮ್ಮ ತಂದೆ ತಾಯಿಗಳು ಕೂಲಿ ಕೆಲಸ ಮಾಡಿ, ಗಾರೆ ಕೆಲಸ ಮಾಡಿ, ಇಟ್ಟಿಗೆ ಫ್ಯಾಕ್ಟ್ರಿಗೆ ಹೋಗಿ ಬೇರೆ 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 ಪಿಲ ಪಿಲಚರಿ ಕೆಲಸ ಮಾಡಿಕೊಂಡು ತುಂಬ ಕಷ್ಟಕರದಿಂದ ಕಾಸನ್ನ ಸಂಪಾದನೆ ಮಾಡಿ ನನ್ನ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿ ಇಷ್ಟಪಟ್ಟಿದಾರಲ್ವಾ, ಆಸೆ ಪಟ್ಟಿದಾರಲ್ವಾ, ಅವರೆಲ್ಲರೂ ಕೂಡ ಒಂದು ಕನಸನ್ನ ಕಂಡಿದ್ದಾರೆ. ಆ ಕನಸು ಏನ್ ಗೊತ್ತಾ? ನನ್ನ ಮಗ ಪೊಲೀಸ್ ಆಗ್ಬೇಕು, ನನ್ನ ಮಗ I A S ಆಗ್ಬೇಕು, ನನ್ನ ಮಗ ತಹಸೀಲ್ದಾರ್ ಆಗ್ಬೇಕು, ಎ ಸಿ ಆಗ್ಬೇಕು, ಸರ್ಕಾರಿ ನೌಕರಿ ತಗೋಬೇಕು ಅಂತ ಹೇಳಿ ನಮ್ಮ ತಂದೆ ತಾಯಿಗಳ ಕನಸಲ್ವಾ? ಆ ಕನಸನ್ನ ನೀವು ಈಡೇರಿಸ್ತೀರಿ ಅಂತ ನಿಜವಾಗ್ಲೂ ಕೂಡ ನನ್ಗೆ ಅನಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ನೀವುಗಳು ಸರಿಯಾಗಿ ಓದ್ತಾ ಇಲ್ಲ ಅಂತ ನನಗೆ ಮಾಹಿತಿ ಬರ್ತಾ ಇದೆ. ಓದ್ತಾ ಇದ್ದ ಅಭಿವೃದ್ಧಿ ಕಡೆ ತಗೋಗ್ಲಿಕ್ಕೆ ಮುಂದಿನ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಲ್ವಾ? ಹಾಗಾಗಿ ಕುರುಪೇಟೆಯನ್ನ ಇವರು ಹೇಗೆ ಮಾದರಿಯನ್ನಾಗಿ ಗ್ರಾಮವನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅದೇ ರೀತಿ ನೀವು ಕೂಡ ಏ ನಾನು ಕುರುಪೇಟೆ ಕಣಪ್ಪ, ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೀನಿ, ನಾನು ಕುರುಪೇಟೆ ಕಣಪ್ಪ ಎ ಸಿ ಆಗಿದ್ದೀನಿ, ಈ ತರ ಹೇಳ್ಕೋಬೇಕು ಎದೆ ತಟ್ಟಿ. ಅದಕ್ಕೆ ಕಾರಣಕರ್ತರು ನಿಮ್ಮ ಟೀಚರ್ಗೂ ಕೂಡ ಒಂದು ಏನೋ ಅವ್ರಿಗೊಂದು ಗೌರವ ಸಿಗ್ತದೆ, ಅಪ್ಪ ಅಮ್ಮದಿರ್ಗೂ ಗೌರವ ಸಿಗುತ್ತೆ, ತಾಲೂಕಿಗೂ ಗೌರವ ಸಿಗುತ್ತೆ, ದೇಶಕ್ಕೂ ಕೂಡ ಒಂದು ಗೌರವ ಸಿಗುತ್ತೆ. ಆ ಗೌರವನ ಕಾಪಾಡ್ಬೇಕಾದವ್ರು ಯಾರು? ನೀವು. ಇವತ್ತೊಂದು ಪಣ ತೊಟ್ಬೇಕಾಗಿದೆ. ಇವತ್ತು ಟ್ರಾಕ್ ಶೀಟು ಅಥವಾ ಪೆನ್ನು ಅಥವಾ ಪುಸ್ತಕಗಳು ಮತ್ತು ಇನ್ನಿತರ ಮೆಟೀರಿಯಲ್ಲು ಒಂದಷ್ಟು ಸಂಪನ್ಮೂಲಗಳನ್ನು ನಿಮ್ಗೆ ಕೊಡ್ತಾ ಇರೋಂಥ ಉದ್ದೇಶ ಏನಂತಂದ್ರೆ ನಿಮ್ಗೊಂದು ಚೂರು ಪುಷ್ ಮಾಡ್ತಾ ಇರೋದು, ನಮ್ಮ ವಿದ್ಯಾರ್ಥಿಗಳು ನಮ್ಮ ಗ್ರಾಮಕ್ಕೆ ಹೆಸರು ತರಬೇಕು, ಚೆನ್ನಾಗಿ ಓದಬೇಕು ಅಂತ. ಹಾಗಾಗಿ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತೆ ಮಾತೆ ಸಾವಿತ್ರಿಬಾ ಫುಲೆ ಅವರು ಎಷ್ಟು ಕಷ್ಟಪಟ್ಟು ಆ ನಮ್ಮನ್ನೆಲ್ಲ ಶಿಕ್ಷಣ ಕೊಟ್ಟಿದ್ದಾರೆ. ಆ ಶಿಕ್ಷಣದಲ್ಲಿ ಸ್ವಲ್ಪ ನೀವು ಕಷ್ಟಪಟ್ಬಿಟ್ರೆ ನಿಮ್ಮ ಭವಿಷ್ಯವನ್ನ ವೃದ್ಧಿಸ್ಕೋಬೋದು, ನೀವು ತುಂಬಾ ಚೆನ್ನಾಗಿರ್ಬೋದು. ಯಾರಾದ್ರೂ ಬಂದು ಒಂದು ಆಫೀಸರ್ ಆದ್ರೆ ನಿಮ್ಮ ಡೋರನ್ನ ತೆಗಿತಾನೆ ಯಾರೊಬ್ಬ ಬಂದು ನಿಮ್ಗೆ ಸೆಲ್ಯೂಟ್ ಹೊಡಿತಾನೆ. ನಿಮ್ ತಂದೆ ತಾಯಿಗಳು ನಮ್ಮ ಮಗ ನೋಡಪ್ಪ ಆಫೀಸರ್ ಆಗ್ಬಿಟ್ಟವ್ನೆ, ನನ್ನ ಮಗಳು ನೋಡಪ್ಪ ಒಂದು ಆಫೀಸರ್ ಆಗ್ಬಿಟ್ಟವ್ರೆ, ಈ ತರ ಕನಸನ್ನ ನಿಮ್ಗೂ ಇದೆ ತಾನೆ? ಅಂತ ಕನಸನ್ನ ನೀವು ಈಡೇರಿಸುವುದೇ ಆದ್ರೆ ನಾವು ವೇದಿಕೆಯಲ್ಲಿ ನಾವೆಲ್ಲ ಏನಿದ್ದೀವಿ, ನಿಮಗೆ ಯಾವುದೇ ಥರದ ಬೇರೆ ಫೀಸ್ ವಿಚಾರ ಆಗಿರ್ಬೋದು, ಹೈಯರ್ ಎಜುಕೇಷನ್ ಆಗಿರ್ಬೋದು, ಅಥವಾ ಇನ್ನಿತರ ನಿಮಗೊಂದು ಅಲ್ಲಿಗೆ ಕಳಿಸುವಂಥದ್ದು ಏನೇ ಆಗಿರಲಿ, ಅಥವಾ ಯಾವ್ದಾರ ಮಾಹಿತಿ ಬೇಕು ಅಂತಂದರೆ, ಅಥವಾ ಇಂಗ್ಲೀಷ್ ನಾಲೆಡ್ಜ್ ಬೇಕಂತಂದರೆ, ದಯವಿಟ್ಟು ಸಂಕೋಚ ಇಲ್ಲದೆ ನಮ್ಮನ್ನೆಲ್ಲನೂ ಕೂಡ ಪ್ರಶ್ನೆ ಮಾಡಿ, ನಮ್ಗೆ ಈ ಥರದ್ದು ಬೇಕು, ಈ ಥರದ್ದು ನಮಗೆ ಸಹಾಯ ಮಾಡಿ ಅಂತ ನೀವು ಕೇಳಿದ್ರೆ ಖಂಡಿತ ನಾವೆಲ್ಲನೂ ಸೇರಿಕೊಂಡು ನಿಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಾಗೆ ನಾವೆಲ್ಲನೂ ಕೂಡ ನಿಮ್ಮ ಪರ ಇರ್ತೀವಿ, ನಿಮ್ಮ ಜೊತೆಗೆ ಇರ್ತೀವಿ. ನಿಮ್ಮನ್ನೆಲ್ಲನೂ ಕೂಡ ಒಂದು ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗ್ಲಿ ಅಂತ ನಾವಾದ್ರೂ ಕೂಡ ಆಶಿಸ್ತಾ ಇರ್ತೀವಿ. ಜೊತೆಗೆ ಏನು ಮಲ್ಲೇಶ್ ಅವರು ಈ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವೆಲ್ಲನೂ ಕೂಡ ಬೆಂಬಲವಾಗಿ ನಿಂತ್ಕೊಳ್ಳೋಂತ ನಾನಾದ್ರೂ ಕೂಡ ಭಾವಿಸ್ತಾ ನನ್ನನ್ನು ಕರೆದು ಕರೆದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡು.